ಬಾಗಲಕೋಟೆ ಜಿಲ್ಲೆ ಮುಧೋಳ ಪಟ್ಟಣದಲ್ಲಿರುವ ರಾಯಲ್ ಸ್ಕೂಲ್ನಲ್ಲಿ ಖೇಲ್ ಮೇಲ್ ಕ್ರೀಡಾ ಕಾರ್ಯಕ್ರಮಗಳು ಅದ್ಭುತವಾಗಿ ಜರುಗಿದವು. ಜ್ಯೋತಿ ಬೆಳಗಿಸುವ ಮೂಲಕ ಈ ಖೇಲ್ ಮೇಲ್ ಕಾರ್ಯಕ್ರಮಗಳನ್ನ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಂದೀಪ್ ಪಾಟೀಲ್ ಉದ್ಘಾಟನೆ ನೆರವೇರಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮುಧೋಳ ತಾಲೂಕು ಸಿಪಿಐ ಮಹಾದೇವ್ ಶಿರಹಟ್ಟಿ ಭಾಗಿಯಾಗಿದ್ರು. ಈ ಕ್ರೀಡೆಗಳಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ಈ ಕ್ರೀಡೆಗಳನ್ನ ನೋಡಲು ತಮ್ಮ ಪಾಲಕರು, ಬಂಧು ಬಳಗದವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸೇರಿದ್ದರು. ಈ ಕಾರ್ಯಕ್ರಮವನ್ನ ನೋಡಲು ಎರಡು ಕಣ್ಣುಗಳು ಸಾಲದಂತಿತ್ತು. ಏಕೆಂದರೆ ಈ ಪುಟ್ಟ ಪುಟ್ಟ ಮಕ್ಕಳ ಆಟವನ್ನು ನೋಡಿ ಎಲ್ಲರೂ ಆಶ್ಚರ್ಯ ಪಡುವಂತಿತ್ತು. ಯುಕೆಜಿ, ಎಲ್ಕೆಜಿ ಮುದ್ದು ಬಾಲಕರ ಆಟವನ್ನ ನೋಡಲು ಪಾಲಕರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಕೆಲವೊಂದು ಪಾಲಕರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಮುದ್ದು ಬಾಲಕರು ನಾನಾ ರೀತಿಯ ಆಟಗಳನ್ನ ಪ್ರದರ್ಶಿಸಿ ಎಲ್ಲರ ಗಮನ ಸೆಳೆದ್ರು.
ರಾಚನ ತಲೆ ಐತೆ ಬರ್ಗಿ ಅವರು.
ಹ್ಞೂ.
ನಮ್ಮ ಮನ್ಯಾಗ ನಾಲ್ಕು ಹುಡುಗರು ಓದ್ತಾರೆ ಇಲ್ಲಿ.
ಯಾವ ಕ್ಲಾಸ್ ಓದ್ತಾರೆ?
ಇಬ್ಬರು ಸಿಕ್ಸ್ತ್ ಅದಾರ ರೀ.
ಹ್ಞೂ.
ಒಬ್ಬ ಮಗಳು ತರ್ಡ್ ಸ್ಟ್ಯಾಂಡರ್ಡ್ ಅದಾಳ ರೀ, ಒಬ್ಬ ಮಗಳು ನರ್ಸರಿ ಅದಾಳ ರೀ, ಯು ಕೆ ಜಿ ಅದಾಳ ರೀ.
ಇಂಪ್ರೂವ್ ಏನು ಅನಿಸ್ತದೆ?
ಇಂಪ್ರೂವ್ ಪರವಾಗಿಲ್ಲ ರೀ, ಹುಡುಗರು ಇಂಪ್ರೂವ್ಮೆಂಟ್ ನಡ್ದೈತೆ ರೀ.
ಹೆಂಗೆ ರೀ? ಶಿಕ್ಷಕರು ಅದು ಇಲ್ಲಿ ಕಲ್ಸೋದು ಒಳ್ಳೆ.
ಹಾಂ, ಶಿಕ್ಷಕರು ಹಾಂ ಶಿಕ್ಷಕರು ಒಳ್ಳೆಯ ರೀತಿಯಿಂದ ಕಲಿಕೆ ನೀಡ್ತಾ ಇದ್ದಾರೆ ಮಕ್ಕಳಿಗೆ.
ಹ್ಞೂ.
ಆಮೇಲೆ ಆಡಳಿತ ಮಂಡಳಿನೂ ಕೂಡ ಅದಕ್ಕೆ.
ಕೃಷ್ಣ ರಾಗ ಅಂತ ಹೇಳ್ರಿ, ಬುದ್ನಿ ಪಿ ಎಮ್ದವ್ರು ರೀ.
ಹ್ಞೂ. ಹ್ಞೂ.
ಇಲ್ಲಿ ನಮ್ಮ ಇಬ್ರು ಹುಡುಗರು ಓದ್ತಾರ್ರಿ.
ಹ್ಞೂ.
ಇದು ಏನ ಪ್ರತಿ ವರ್ಷ ಹಮ್ಮಿಕೊತಿರ್ತಕ್ಕಂಥ ಈ ಖೇಲ್ ಮೇಳ ಏನ್ ಕಾರ್ಯಕ್ರಮ ಐತಿ, ಇದು ಹುಡುಗರಿಗೆ ಮತ್ತ ಪೋಷಕರಿಗೆ ಬಹಳ ಪ್ರೋತ್ಸಾಹದಾಯಕವಾಗೈತಿ. ಈ ಕಾರ್ಯಕ್ರಮ ಪ್ರತಿ ವರ್ಷ ಹಿಂಗೆ ಮುಂದುವರಿತಾ ಹೋಗ್ಲಿ. ಇದು ಮಕ್ಕಳ ದೈಹಿಕ ಮತ್ತು ಮಾನಸಿಕ ಅಭಿವೃದ್ಧಿಗೆ ಬಹಳ ಸಹಕಾರಿ ಐತಿ. ಇದರಿಂದ ಮಕ್ಕಳು ಬಹಳ ಚುರುಕುತನ, ಬುದ್ಧಿವಂತರಾಗ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು.
ಇದು ಅರಳಿಕಟ್ಟಿ ಫೌಂಡೇಶನ್ ಅವ್ರದ್ದು MUDHOL-ರಾಯಲ್ ಸ್ಕೂಲ್ ಬಂದ್ಬಿಟ್ಟು ನನ್ನ ಮಗಳು ಎಲ್ ಕೆ ಜಿ ಓದ್ತಿದ್ದಾಳೆ. ಅವಳು ಒಂದು ವರ್ಷ ಆಯ್ತು ಬಂದು. ಈಗ ಮಾನಸಿಕವಾಗಿ ಮತ್ತೆ ಫಿಸಿಕಲಿ, ಮೆಂಟಲಿ ಎರಡೂ ಕೂಡ ಅವಳು ಡೆವಲಪ್ ಆಗಲಿಕ್ಕೆ ಈ ಒಂದು ಸ್ಕೂಲು ಭಾಳ ಕಾಂಟ್ರಿಬ್ಯೂಟ್ ಮಾಡ್ತಿದೆ, ಎಫರ್ಟ್ ಹಾಕ್ತಿದ್ದಾರೆ ಅಂತ ಅನಿಸ್ತದೆ. ಸೊ ಹಾಗಾಗಿ ಈ ಸ್ಕೂಲಿಗೆ, ಈ ಸ್ಕೂಲ್ ಒಂದು ಫೌಂಡೇಶನ್ಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ.
ಹೇಳಿ ನಮ್ಮ Anvita Adavi L K G A class ಒಳಗೆ ಓದ್ತಾಳೆ. ನಮ್ಮ ಹುಡುಗಿನೂ ಇಂಪ್ರೂವ್ ಆಗಿದ್ದಾಳೆ. ಚಲೋ ಇದೆ ಸ್ಕೂಲು. ಟೀಚರ್ಸ್ಗಳು ಎಲ್ಲರೂ ಕೇರ್ ಮಾಡ್ತಾರೆ.
ನಮ್ಮ ಹೆಸರು ಶಿಲ್ಪಾ ರಂಗನಾಥ್ ನಾಯಕ್. ನಮ್ದು ಊರು ಮಂಟೂರು. ನಮ್ದು ಹುಡುಗ L K G standard A ಇದ್ರೊಳಗೆ ಓದಾಕತ್ತಿದ್ದಾನೆ ಇಲ್ಲಿ. ಸ್ಕೂಲ್ ಮಾತ್ರ ಭಾರಿ ಐತ್ರಿ. ಎಲ್ಲ ಥರ ಇಂಪ್ರೂವ್ಸ್ ಟೀಚರ್ಸನ್ನು ಎಲ್ಲ ಎಲ್ಲ ಥರ ಕಾಳಜಿ ಮಾಡ್ಕೊಂಡು ಎಲ್ಲ ಚಲೋ ಐತಿ ಎಲ್ಲ ಥರ.
ಹೆಂಗೆ ಚಲೋ ಐತ್ರಿ?
ಇದು ಸ್ಟಡಿ ಹಿಡ್ಕೊಂಡು ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಥರ ಚಲೋ ಹೇಳ್ತಾರೆ. ಟೀಚರ್ಸನ್ನು ಎಲ್ಲ ಫ್ರೆಂಡ್ಲಿ ಆಗಿದಾರ. ಏನಿಲ್ಲ ರೀ, ಎಲ್ಲ ಚಲೋ.
ಈ ರಾಯಲ್ ಸ್ಕೂಲ್ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಟಿ ವಿ ಅರಳಿಕಟ್ಟಿ ಒಂದು ಕನಸು ನನಸಾದಂತಿದೆ. ಏಕೆಂದರೆ ಇಲ್ಲಿನ ವಿದ್ಯಾಭ್ಯಾಸ, ಇಲ್ಲಿನ ಸ್ವಚ್ಛತೆ ಮೇಲಾಗಿ ಈ ರಾಯಲ್ ಸ್ಕೂಲ್ಗೆ ನಾನಾ ಸಂಸ್ಥೆಗಳಿಂದ ಪ್ರಶಂಸೆಯ ಪ್ರಶಸ್ತಿಗಳು ದೊರೆತಿವೆ. ಈ ಅಧ್ಯಕ್ಷರಿಗೆ ಇನ್ನಷ್ಟು ಉತ್ಸಾಹಕರವಾದ ಹವ್ಯಾಸ ಮೂಡಿ ಈ ಖೇಲ್ ಮೇಲ್ ಕಾರ್ಯಕ್ರಮವನ್ನ ವರ್ಷದಿಂದ ವರ್ಷಕ್ಕೆ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ವಿದ್ಯಾರ್ಥಿಗಳಿಂದ ಮಾಡಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಂದೀಪ್ ಖಾಟೆ, ಮುಖ್ಯ ಅತಿಥಿಗಳಾಗಿ ಮುಧೋಳ್ ಸಿಪಿಐ ಮಹಾದೇವ್ ಶಿರಹಟ್ಟಿ ಹಾಗೂ ರಾಯಲ್ ಸ್ಕೂಲ್ ಸಂಸ್ಥಾಪಕರಾದ doctor T V Aralikatti, royal school president Shrimati Savita Aralikatti, ಉಪಾಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಕುಮಾರ್, ರಾಯಲ್ ಸ್ಕೂಲ್ ಪ್ರಚಾರಕ ಚಂದ್ರಶೇಖರ್ ನಾಗವಾಡ್, ಸಂಸ್ಥೆಯ ಸೆಕ್ರೆಟರಿ ವಿನಾಯಕ್ ಅರಳಿಕಟ್ಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಪಾಲಕರು ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಟಿ ವಿ ಅರಳಿಕಟ್ಟಿ ಅವರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಕೇಳೋಣ ಬನ್ನಿ.
ಎಷ್ಟು ವರ್ಷ ಆತ್ರಿ ಇದನ್ನ?
ಇದು ಮೂರನೇ ಒಂದು ಖೇಲ್ ಮೇಳ. ಆ, ಕಳೆದ ಎರಡು ವರ್ಷ ಕೂಡ ಚೆನ್ನಾಗಿ ಆಗಿತ್ತು. ಈ ವರ್ಷ ಮತ್ತಷ್ಟು ಅದ್ಧೂರಿಯಾಗಿ ನಾವು ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜನೆ. ಇವತ್ತು ಏನು ಕಲಿಕೆಯ ಜೊತೆಗೆ ಇವತ್ತು ಕ್ರೀಡೆ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ, ಆಯಾ ಕ್ಷೇತ್ರದಲ್ಲಿ ಏನು ಇಂಟ್ರೆಸ್ಟ್ ಇದ್ದಂಥ ವಿದ್ಯಾರ್ಥಿಗಳಿಗೆ ಆ ಆ ಕ್ಷೇತ್ರದಲ್ಲಿ ಅವರನ್ನು ಮೇಲೆ ತರಬೇಕು ಅನ್ನೋ ಉದ್ದೇಶದಿಂದ ಒಂದು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ.
ಕರೆದೊಯ್ದು ಇವತ್ತು ಇಡೀ ರಾಷ್ಟ್ರ ಅಂತರ್ ಬೇರೆ ಬೇರೆ ರಾಷ್ಟ್ರಗಳು karnataka ರಾಜ್ಯ ಬಾಗಲಕೋಟೆ ಜಿಲ್ಲೆ ಮುಧೋಳ ಪಟ್ಟಣದ ಕಡೆ ನೋಡುವ ಹಾಗೆ ಮಾಡಿದವರು ನಮ್ಮೂರಿನವರೇ, ನಮ್ಮ ಆತ್ಮೀಯರು, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾದಂಥ ಸನ್ಮಾನ್ಯ ಶ್ರೀ ಸಂದೀಪ್ ಕಾಟೆ ಅವರೇ. ಇವತ್ತು ಅವರು ಬೆಸ್ಟ್ ಸ್ಕೂಲ್ ಅವಾರ್ಡ್ ನೀಡಿದ್ದಾರೆ. ಕೇವಲ ಒಂದು ಕಲಿಕೆಗೆ ಮಾತ್ರ ಸೀಮಿತ ಆದರೆ ಬೆಸ್ಟ್ ಸ್ಕೂಲ್ ಅವಾರ್ಡ್ ನೀಡಲಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ನಾನು suvarnanews ಹಾಗೂ ಕನ್ನಡಪ್ರಭ ಸಂಸ್ಥೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.